ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಕನ್ಯಾರಾಶಿಯ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶೈಕ್ಷಣಿಕ ಭವಿಷ್ಯ ದೀಪಾವಳಿ ಸಮಯದಲ್ಲಿ ಹೇಗಿರಲಿದೆ, ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಯಾವ ಶುಭ ಫಲಗಳು ಕನ್ಯಾರಾಶಿಯವರಿಗೆ ಸಿಗಲಿವೆ ಎಂದು ಈ ವಿಡಿಯೋದಲ್ಲಿ ತಿಳಿಯಿರಿ. ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ದೀಪಾವಳಿ ಹಬ್ಬ ಇನ್ನೇನು ದೂರವಿಲ್ಲ. ಮನೆ ಮನೆಗಳಲ್ಲಿ ಬೆಳಗುವ ಈ ಹಬ್ಬದ ತಯಾರಿ ಈಗಾಗಲೇ ಶುರುವಾಗಿದೆ. ಮನೆ ಸ್ವಚ್ಛತೆ, ಸಿಹಿ ತಿಂಡಿಗಳ ತಯಾರಿ, ಹೊಸ ಬಟ್ಟೆಗಳ ಖರೀದಿ, ಪೂಜಾ ಸಾಮಗ್ರಿಗಳ ಜೋಡಣೆ, ಹೀಗೆ ಎಲ್ಲ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಕನ್ಯಾ ರಾಶಿಯವರ ದೀಪಾವಳಿಯ ಭವಿಷ್ಯವನ್ನು ತಿಳಿಯಲು ಗ್ರಹಗಳ ಸ್ಥಾನ ತುಂಬಾ ಮುಖ್ಯ. ದೀಪಾವಳಿಯ ಸಮಯದಲ್ಲಿ ಗ್ರಹಗಳ ಸ್ಥಾನ ನೋಡುವುದಾದರೆ ಕನ್ಯಾ ರಾಶಿಯ ಲಗ್ನ ಸ್ಥಾನದಲ್ಲಿ ಶುಕ್ರ ಸಂಚಾರ ಮಾಡಲಿದ್ದಾನೆ. ಎರಡನೇ ಮನೆಯಲ್ಲಿ ಮಂಗಳನೊಂದಿಗೆ ಬುಧ ಹಾಗೂ 11ನೇ ಮನೆಯಲ್ಲಿ ಗುರು ಸಂಚಾರ ಮಾಡಲಿದೆ. ಈ ಗ್ರಹಗಳ ಸ್ಥಾನ ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಫಲ ನೀಡಲಿವೆ? ಲಕ್ಷ್ಮೀ ದೇವಿಯ ಕೃಪಕಟಾಕ್ಷದಿಂದ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶೈಕ್ಷಣಿಕವಾಗಿ ಕನ್ಯಾ ರಾಶಿಯವರಿಗೇನು ಫಲ ಎಂದು ತಿಳಿಯಲು ತಪ್ಪದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕನ್ಯಾ ರಾಶಿ ವೃತ್ತಿ ಜೀವನ. ದೀಪಾವಳಿಯ ಸಮಯದಲ್ಲಿ ಕನ್ಯಾ ರಾಶಿಯ ಲಗ್ನ ಸ್ಥಾನದಲ್ಲಿ ಸಂಚಾರ ಮಾಡುವ ಗುರು ಅದೃಷ್ಟವನ್ನೇ ಬೆಳಗಲಿದ್ದಾನೆ. ಅಂದುಕೊಂಡ ಉದ್ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಈ ಬೆಳಗಿನ ಹಬ್ಬ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಬೆಳಕನ್ನು ಹೆಚ್ಚಿಸುವುದು. ಕಠಿಣ ಪರಿಶ್ರಮಕ್ಕೆ ದುಪ್ಪಟ್ಟು ಲಾಭವನ್ನು ನೀವು ಗಳಿಸುವಿರಿ. ಕೆಲಸದ ಸ್ಥಳದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಹಾಗೂ ಪ್ರಶಂಸೆ ಮಾತ್ರವಲ್ಲದೆ ವಿದೇಶದಲ್ಲಿ ಕೆಲಸ ಮಾಡುವ ಅವಕಾಶ ಸಿಗಬಹುದು. ವ್ಯಾಪಾರ, ವ್ಯವಹಾರ, ಉದ್ಯಮ ಇನ್ನಿತರ ಯಾವುದೇ ಹುದ್ದೆ ಮಾಡುವ ಕನ್ಯಾ ರಾಶಿಯವರಿಗೆ ಈ ದೀಪಾವಳಿಗೆ ಬೇಡವೆಂದರೂ ಧನಾಗಮನವಾಗುವ ಸೂಚನೆಗಳಿವೆ. ಅಲ್ಲದೆ ಹೊಸ ಉದ್ಯೋಗ ಅವಕಾಶಗಳು ತೆರೆದುಕೊಳ್ಳಬಹುದು. ಸಣ್ಣ ಉದ್ಯಮ, ವ್ಯಾಪಾರ ಈ ಸಮಯದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿದೆ. ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅಂದುಕೊಂಡ ಉದ್ಯೋಗ ಅವಕಾಶಗಳು ಹುಡುಕಿಕೊಂಡು ಬರಬಹುದು. ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಿ ಧನಾಗಮನವಾಗಲಿದೆ. ಕನ್ಯಾ ರಾಶಿ ಆರ್ಥಿಕ ಜೀವನ. ಕನ್ಯಾ ರಾಶಿಯವರ ಆರ್ಥಿಕ ಜೀವನ ಸಾಕಷ್ಟು ಬದಲಾಗಲಿದೆ. ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀದೇವಿಯ ಕೃಪಕಟಾಕ್ಷದಿಂದ ಸಕಲ ವೈಭೋಗವನ್ನು ನೀವು ಅನುಭವಿಸುವಿರಿ. ಹಿಂದೆ ಇದ್ದ ಸಾಲಗಳು ತೀರುತ್ತವೆ. ಸಾಲ ನೀಡುವ ಮಟ್ಟಕ್ಕೆ ನೀವು ಬೆಳೆಯುವಿರಿ. ಲಕ್ಷ್ಮಿಯ ಕೃಪೆಯಿಂದ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ. ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಿ ಹೊಸ ಹೊಸ ವ್ಯಾಪಾರಗಳನ್ನು ವಿಸ್ತರಿಸುವುದರಿಂದ ಹಣ ಹರಿದು ಬರುವುದು. ಅನಿರೀಕ್ಷಿತ ಧನಲಾಭದ ಯೋಗವೂ ಇದೆ. ದೀರ್ಘಾವಧಿಯ ಹಣ ನಿರ್ವಹಣೆಗೆ ಹೂಡಿಕೆಗಳಿಂದ ಸಾಕಷ್ಟು ಧನಾಗಮನವಾಗುವುದು.
ಚಿನ್ನ, ಬೆಳ್ಳಿ, ವಾಹನ ಹಾಗೂ ಮನೆ ಖರೀದಿಗೆ ಈ ಸಮಯ ತುಂಬಾ ಅನುಕೂಲಕರವಾಗಿದೆ. ಈ ಸಮಯದಲ್ಲಿ ಹೂಡಿಕೆ ಕೂಡ ಮಾಡಬಹುದು. ಹಬ್ಬದ ಸಮಯದಲ್ಲಿ ಖರ್ಚುಗಳು ಹೆಚ್ಚಾಗಲಿವೆ. ಆದರೆ ಇವು ಮನೆಯ ಸಂತೋಷ ಹೆಚ್ಚಿಸಿ ಪ್ರೀತಿಯನ್ನು ಬಲಗೊಳಿಸುತ್ತವೆ. ಕನ್ಯಾರಾಶಿ ಕುಟುಂಬ ಜೀವನ. ದೀಪಾವಳಿ ಹಬ್ಬ ದೂರವಾದ ಸಂಬಂಧಗಳನ್ನು ಹತ್ತಿರಕ್ಕೆ ತರಲಿದೆ. ಮನಗಳು ಒಂದಾಗಲಿವೆ. ಸ್ನೇಹಿತರು, ಸಂಬಂಧಿಕರೊಂದಿಗೆ ಅನ್ಯೋನ್ಯತೆಯಿಂದ ಹಬ್ಬವನ್ನು ನೀವು ಆಚರಿಸುವಿರಿ. ಇದರಿಂದಾಗಿ ಸಂತೋಷ ಮತ್ತು ಸಂಭ್ರಮದ ವಾತಾವರಣವಿರುತ್ತದೆ. ನಿಮ್ಮ ಲಗ್ನ ಸ್ಥಾನದಲ್ಲಿ ಸಂಚಾರ ಮಾಡುವ ಗುರು ಕುಟುಂಬ ಸದಸ್ಯರ ನಡುವೆ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಿಸಲಿದ್ದಾನೆ. ಹಳೆಯ ಮನಸ್ತಾಪಗಳು, ದ್ವೇಷ, ಅಸೂಯೆ, ಕೋಪ ಎಲ್ಲವೂ ದೂರವಾಗಿ ನೆಮ್ಮದಿ ಕ್ಷಣಗಳನ್ನು ನೀವು ಆನಂದಿಸುವಿರಿ. ಬಂಧು ಮಿತ್ರರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುವ ಅವಕಾಶ ನಿಮ್ಮದಾಗುವುದು. ಮನೆಯಲ್ಲಿ ಅವಿವಾಹಿತರಿಗೆ ಮದುವೆಯಂತಹ ಶುಭ ಕಾರ್ಯಗಳು ಜರುಗುವ ಸಂಭವವಿದೆ. ಕನ್ಯಾರಾಶಿ ಶೈಕ್ಷಣಿಕ ಜೀವನ. ಸರ್ಕಾರಿ ಹುದ್ದೆ, ಉನ್ನತ ಶಿಕ್ಷಣದ ಸಂದರ್ಶನ ಹಾಗೂ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಈ ಸಮಯ ಮಿಶ್ರ ಫಲಗಳನ್ನು ನೀಡಲಿದೆ. ನಿಮ್ಮ ಜಾತಕದ ಎರಡನೇ ಮನೆಯಲ್ಲಿ ಮಂಗಳನೊಂದಿಗೆ ಬುದ್ಧಿವಂತ ಗ್ರಹ ಬುಧ ಸಂಚಾರ ಮಾಡುತ್ತಿದೆ. ವಿದ್ಯಾರ್ಥಿಗಳಿಗೆ ಈ ಸಮಯವು ಜ್ಞಾನದ ಬೆಳಕನ್ನು ಹೆಚ್ಚಿಸುವುದು. ಅಧ್ಯಯನದಲ್ಲಿ ಕಳೆದು ಹೋದ ಏಕಾಗ್ರತೆ ಮತ್ತು ಆಸಕ್ತಿ ದ್ವಿಗುಣವಾಗುವುದು. ಕಠಿಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸುಲಭ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಸಂದರ್ಶನ, ಸರ್ಕಾರಿ ನೌಕರರಿಗೆ ತಯಾರಿ ನಡೆಸುವವರ ಪ್ರಯತ್ನದ ಫಲ ಕಾಲಾನಂತರದಲ್ಲಿ ಈಡೇರುವುದು. ಹೀಗಾಗಿ ಹೊಸ ಕೋರ್ಸ್ಗಳಿಗೆ ಸೇರಲು ಇದು ಅತ್ಯುತ್ತಮ ಸಮಯ. ಕನ್ಯಾರಾಶಿ ಆರೋಗ್ಯ ಜೀವನ. ಕನ್ಯಾರಾಶಿಯವರ ಆರೋಗ್ಯ ಸಾಮಾನ್ಯವಾಗಿರಲಿದೆ. ಹಿಂದೆ ಇದ್ದ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ರಿಲೀಫ್ ಸಿಗುವುದು. ಹಬ್ಬವನ್ನು ಸಂತೋಷದಿಂದ ಆಚರಿಸುವಿರಿ. ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರಲಿದೆ. ಆಸ್ಪತ್ರೆಗಾಗಿ ಖರ್ಚಾಗುತ್ತಿದ್ದ ಹಣ ಉಳಿತಾಯವಾಗುವುದು. ಹಬ್ಬದ ಸಿಹಿ ತಿನಿಸುಗಳನ್ನು ಸೇವಿಸುವಾಗ ಆರೋಗ್ಯದ ಬಗ್ಗೆ ಗಮನವಿರಲಿ. ಮಿತವಾದ ಆಹಾರ ಸೇವನೆ ಆರೋಗ್ಯವನ್ನು ಕಾಪಾಡುವುದು. ಯೋಗ ಮತ್ತು ಧ್ಯಾನದಿಂದ ಹೆಚ್ಚಿನ ಪ್ರಯೋಜನ ಸಿಗಲಿದೆ. ಪರಿಹಾರ: ಈ ದೀಪಾವಳಿಯಂದು ಕುಬೇರ ದೇವರಿಗೆ ಆರಾಧನೆ ಮಾಡಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ ಎಂದು 5 ಬಾರಿ ಪಠಿಸಿ. ಅಗತ್ಯವಿರುವವರಿಗೆ ಅಗತ್ಯವಿರುವ ವಸ್ತುಗಳನ್ನು ಕೈಲಾದಷ್ಟು ನೀಡುವುದು ಶುಭ ಫಲಿತಾಂಶಗಳನ್ನು ನೀಡಲಿದೆ. ಇದು ನಿಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.